ಎಲ್ಲ ವೀಕ್ಷಕರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ktet ಪರೀಕ್ಷಾ ಸಿದ್ಧತೆಗಾಗಿ ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೂ ಉಪಯುಕ್ತ ಆಗುವಂತಹ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಪ್ರಮುಖವಾಗಿ ಕನ್ನಡದ ವ್ಯಾಕರಣದ ಭಾಗವನ್ನು ಇಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ನೀಡಿ ಅಂತ ಹೇಳ್ತಾ ಇನ್ನು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಅತ್ಯಂತ ಈ ಪದ ಒಳಗೊಂಡಿರುವ ಸಂಧಿಕ್ರಿಯೆ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಗುಣಸಂಧಿ, ಆಪ್ಷನ್ 2 ಎಣ್ಸಂಧಿ, ಆಪ್ಷನ್ 3 ವೃದ್ಧಿ ಸಂಧಿ, ಆಪ್ಷನ್ 4 ಸವರ್ಣ ದೀರ್ಘ ಸಂಧಿ. ಸೊ ಅತ್ಯಂತ ಪದವು ಎಣ್ಸಂಧಿಗೆ ಸೇರುವಂಥ ಪದ ಆಗಿದೆ. ಹಾಗಾದರೆ ಎಣ್ಸಂಧಿ ಅಂದರೆ ಏನು? ಈ, ಈ, ಉ, ಹು, ರು ಕಾರಗಳ ಮುಂದೆ ಸವರ್ಣಗಳಲ್ಲದ ಸ್ವರಗಳು ಬಂದರೆ ಈ ಹಿ ಕಾರಗಳ ಸ್ಥಳದಲ್ಲಿ ಯಾಕಾರವು, ಊ ಹು ಕಾರಗಳ ಸ್ಥಳದಲ್ಲಿ ವಾಕಾರವು, ರು ಕಾರದ ಸ್ಥಳದಲ್ಲಿ ಋ ಕಾರವು ಆದೇಶವಾಗಿ ಬರುವುದು ಎಣ್ಸಂಧಿಯಾಗಿದೆ. ಈಗ ಒಂದು ಉದಾಹರಣೆ ಅಂತ ತೆಗೆದುಕೊಳ್ಳೋಣ. ಈಗ ಅತ್ಯಂತ ಪದವನ್ನೇ ಉದಾಹರಣೆಗೆ ತಗೊಂಡ್ರೆ ಅತ್ಯಂತ ಪದವನ್ನ ಅತಿ ಪ್ಲಸ್ ಅಂತ is equal to ಅತ್ಯಂತ ಅಂತ ನಾವು ಬರ್ಕೋಬಹುದು. ಈಗ ಪೂರ್ವ ಪದದಲ್ಲಿ ಹೀಕಾರ ಇದೆ, ಹಾಗೆ ಉತ್ತರ ಪದದಲ್ಲಿ ಹಾಕಾರ ಇದೆ. ಸೊ ಈ ಪ್ಲಸ್ ಆಕಾರ ಸೇರಿದ್ರೆ ಯಕಾರ ಆಗ್ತಾ ಇದೆ, ಆದ್ರಿಂದ ಇದು ಎಣ್ಸಂಧಿ ಆಗಿದೆ. ಮುಂದಿನ ಪ್ರಶ್ನೆ, ಇದು ಭಾವಸೂಚಕ ಅವ್ಯಯಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿದರೆ ಆಪ್ಷನ್ 1 ಚೆನ್ನಾಗಿ, ಆಪ್ಷನ್ 2 ದಬದಬ, ಆಪ್ಷನ್ 3 ಆದ್ದರಿಂದ, ಆಪ್ಷನ್ 4 ಥೂ ಅಂತ ಕೊಟ್ಟಿದ್ದಾರೆ. ಈ ಭಾವಸೂಚಕ ಅವ್ಯಯಗಳು ಅಂತಂದ್ರೆ ಭಾವನೆಗಳನ್ನು ಹೊರಸೂಸುವಂತಹ ಸೂಚಕಗಳು. ಅಂದರೆ ಹರೆರೆ, ಹೌದಾ, ಹಾಗಾಯ್ತಾ, ಹೌದಾ, ಥೂ, ಈ ರೀತಿಯಾಗಿ ಬರುವಂತಹ ಎಲ್ಲ ಪದಗಳನ್ನು ನಾವು ಭಾವಸೂಚಕ ಅವ್ಯಯಗಳಂತ ಕರಿತೇವೆ. ಆದ್ದರಿಂದ ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ಆಪ್ಷನ್ 4 ಥೂ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ತೋರಿ ದಾಟಿದ ಮೇಲೆ ತೆಪ್ಪ ಯಾಕಬೇಕು, ಇದರ ಅರ್ಥ ಏನು ಅಂತ ಕೇಳಿದರೆ ಆಪ್ಷನ್ 1 ತೋರಿ ದಾಟಲು ತೆಪ್ಪದ ಅವಶ್ಯಕತೆ ಇದೆ ಎಂಬುದು, ಆಪ್ಷನ್ 2 ಶ್ರೀಮಂತರು ಬಡವರಿಗೆ ಸಹಾಯ ಮಾಡುವುದು, ಆಪ್ಷನ್ 3 ಕಷ್ಟದಲ್ಲಿ ಸಹಾಯ ಮಾಡಿದವರನ್ನ ಮರೆತು ಬಿಡುವುದು, ಆಪ್ಷನ್ 4 ಕಷ್ಟದಲ್ಲಿರುವವರನ್ನ ಕಂಡು ಮರುಗುವುದು. ಈ ವಾಕ್ಯದಲ್ಲಿ ತೊರಿ ಅಂತಂದ್ರೆ ನದಿ ಅಂತ ಅರ್ಥ, ತೆಪ್ಪ ಅಂದ್ರೆ ದೋಣಿ ಅಂತ ಅರ್ಥ. ಇದರ ಅರ್ಥ ಏನು ಅಂತಂದ್ರೆ ನದಿ ದಾಟಿದ ಮೇಲೆ ದೋಣಿ ಅವಶ್ಯಕತೆ ಏನಿದೆ ಅಂದ್ರೆ ಕಷ್ಟದಲ್ಲಿ ಸಹಾಯ ಮಾಡಿದವರ ಆದ್ಮೇಲೆ ಸಹಾಯ ಮಾಡಿದವರ ಅವಶ್ಯಕತೆ ಏನಿದೆ ಎಂಬುದು ಇದರ ಅರ್ಥ. ಈ ಅರ್ಥವನ್ನ ಆಪ್ಷನ್ 3 ಕಷ್ಟದಲ್ಲಿ ಸಹಾಯ ಮಾಡಿದವರನ್ನ ಮರೆತು ಬಿಡುವುದು ಎಂಬುದು ಹೋಲುತ್ತೆ. ಆದ್ರಿಂದ ಆಪ್ಷನ್ 3 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಜೊತೆ ಜೊತೆಯಲ್ಲಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಆಪ್ಷನ್ 1 ನುಡಿಗಟ್ಟು, ಆಪ್ಷನ್ 2 ದ್ವಿರುಕ್ತಿ, ಆಪ್ಷನ್ 3 ಅನುಕರಣಾವ್ಯಯ, ಆಪ್ಷನ್ 4 ಜೋಡಿ ಪದ. ಸೊ ಜೊತೆ ಜೊತೆಯಲ್ಲಿ ಅನ್ನೋ ಪದವು ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ಕಾರಣ ಏನು ಅಂತಂದ್ರೆ ದ್ವಿರುಕ್ತಿ ಅಂತಂದ್ರೆ ಎರಡು ಬಾರಿ, ಅಂದ್ರೆ ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸುವಂಥದ್ದಾಗಿದೆ. ಇಲ್ಲಿ ಕೊಟ್ಟಿರುವಂಥ ಪದದಲ್ಲಿ ಜೊತೆ ಜೊತೆಯಲ್ಲಿ ಅನ್ನುವುದು, ಜೊತೆ ಎನ್ನುವುದು ಎರಡು ಬಾರಿ ಉಚ್ಚಾರಣೆಯಾಗಿದೆ. ಆದ್ದರಿಂದ ಇದು ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ಮುಂದಿನ ಪ್ರಶ್ನೆ, ಸಲಿಲ ಪದದ ಅರ್ಥವೇನು ಅಂತ ಕೇಳಿದರೆ ಆಪ್ಷನ್ 1 ಪರ್ವತ, ಆಪ್ಷನ್ 2 ನೀರು, ಆಪ್ಷನ್ 3 ಸುಲಲಿತ, ಆಪ್ಷನ್ 4 ಕನ್ನಡಿ. ಸೊ ಸಲಿಲ ಎಂಬ ಪದ ಅರ್ಥ ಏನನ್ನು ಸೂಚಿಸುತ್ತೆ ಅಂತಂದರೆ ಉದಕ, ನೀರು ಅಥವಾ ಜಲ ಎಂಬ ಪದಕ್ಕೆ ಅರ್ಥವನ್ನು ಸೂಚಿಸುತ್ತೆ. ಆದ್ದರಿಂದ ಆಪ್ಷನ್ 2 ನೀರು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬೆಲೆಯು ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಪ್ರಥಮ, ಆಪ್ಷನ್ 2 ದ್ವಿತೀಯ, ಆಪ್ಷನ್ 3 ತೃತೀಯ, ಆಪ್ಷನ್ 4 ಚತುರ್ಥಿ. ಬೆಲೆಯು ಎಂಬ ಪದವನ್ನು ಬಿಡಿಸಿ ಬರೆದಾಗ ಅದರಲ್ಲಿ ಮುಖ್ಯವಾಗಿ ಕೊನೆಯ ಪದ ಯು ಅನ್ನು ಬಿಡಿಸಿ ಬರೆದಾಗ ನಾವು ಹೇಗೆ ಬರ್ಕೋಬೋದು ಅಂತಂದರೆ ಯಾ ಪ್ಲಸ್ ಹೂ ಅಂತ ಬರ್ಕೋಬೋದು. ಸೊ ಹೂ ಎನ್ನುವಂತಹ ವಿಭಕ್ತಿಯು ಪ್ರಥಮ ವಿಭಕ್ತಿಯಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಆಪ್ಷನ್ 1 ಪ್ರಥಮ ವಿಭಕ್ತಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಾಸಪದಗಳಲ್ಲಿ ಹೊಂದಿಕೆಯಾಗದ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಮಲ್ಲಿಗೆ, ಆಪ್ಷನ್ 2 ಸೊಲ್ಲಿಗೆ, ಆಪ್ಷನ್ 3 ಸಂಚಿಕೆ, ಆಪ್ಷನ್ 4 ಮೆಲ್ಲಗೆ. ಸೊ ನಾನು ನಿಮಗೆ ಆಪ್ಷನ್ಸ್ನ ಓದ್ತಿರಬೇಕಾದ್ರೆ ನಿಮಗೆ ಇದರಲ್ಲಿ ಪ್ರಾಸಪದಗಳು ಯಾವ್ಯಾವು ಅನ್ನೋದು ಕರೆಕ್ಟಾಗಿ ಗೊತ್ತಾಗಿರುತ್ತೆ. ಇಲ್ಲಿ ಮಲ್ಲಿಗೆ, ಸೊಲ್ಲಿಗೆ, ಮೆಲ್ಲಗೆ ಇವೆಲ್ಲವೂ ಸಹ ಪ್ರಾಸಪದಗಳು. ಸೊ ಇವುಗಳಲ್ಲಿ ಸಂಚಿಕೆ ಎನ್ನುವುದು ಈ ಪ್ರಾಸಪದಗಳಿಗೆ ಹೊಂದಿಕೆಯಾಗದಂತಹ ಪ್ರಾಸಪದ ಆಗಿದೆ. ಆದ್ದರಿಂದ ಆಪ್ಷನ್ 3 ಸಂಚಿಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನೋಡು ಮತ್ತೆ ಬಂದು ಬಿಡುವನು ಗುಮ್ಮನು ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಪ್ರಶ್ನಾರ್ಥಕ ಚಿಹ್ನೆ, ಆಪ್ಷನ್ 2 ಉದ್ಧರಣ ಚಿಹ್ನೆ, ಆಪ್ಷನ್ 3 ಭಾವಸೂಚಕ ಚಿಹ್ನೆ, ಆಪ್ಷನ್ 4 ವಾಕ್ಯವೇಷ್ಟನ ಚಿಹ್ನೆ. ಸೊ ನಾವೀಗ ಕೆಲವೊಂದು ಲೇಖನ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೀವಿಲ್ಲಿ ಚಿತ್ರವನ್ನು ಗಮನಿಸ್ತಾ ಇರ್ಬೋದು, ಕೆಂಪು ಬಣ್ಣದಲ್ಲಿ ಪೂರ್ಣ ವಿರಾಮ ಚಿಹ್ನೆ ಅಂತ ಇದೆ. ಅಂದರೆ ಒಂದು ಡಾಟನ್ನು ನಾವು ಪೂರ್ಣ ವಿರಾಮ ಚಿಹ್ನೆ ಅಂತ ಕರಿತೀವಿ. ತದನಂತರ ಎಡಗಡೆಗೆ ನೀಲಿ ಬಣ್ಣದಲ್ಲಿ ಭಾವಸೂಚಕ ಚಿಹ್ನೆ ಹೇಗಿರುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ತದನಂತರ ಪ್ರಶ್ನಾರ್ಥಕ ಚಿಹ್ನೆ, ವಿವರಣ ಚಿಹ್ನೆ ಹೇಗಿರುತ್ತೆ, ಆವರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ ಹೇಗಿರುತ್ತೆ ಅನ್ನೋದನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಈಗ ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಇರುವಂತಹ ಚಿಹ್ನೆ ಯಾವುದು ಅಂತಂದರೆ ಭಾವಸೂಚಕ ಚಿಹ್ನೆ. ಆದ್ದರಿಂದ ಆಪ್ಷನ್ 3 ಭಾವಸೂಚಕ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ತಾಳೆಯ ಈ ಪದದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಪ್ರಥಮ, ಆಪ್ಷನ್ 2 ಚತುರ್ಥಿ, ಆಪ್ಷನ್ 3 ಪಂಚಮಿ, ಆಪ್ಷನ್ 4 ಷಷ್ಠಿ. ಸೊ ತಾಳೆಯ ಪದವನ್ನು ಬಿಡಿಸಿ ಬರೆದಾಗ ಕೊನೆಯ ಪದ ಯಾವನ್ನ ಬಿಡಿಸಿ ಬರೆದಾಗ ಯ ಪ್ಲಸ್ ಹ ಆಗುತ್ತೆ. ಸೊ ಆ ಅನ್ನುವುದು ಷಷ್ಠಿ ವಿಭಕ್ತಿ ಪ್ರತ್ಯಯ. ಸೊ ನೀವಿಲ್ಲಿ ಮೇಲೆ ಇರುವಂತಹ ಚಾರ್ಟ್ನಲ್ಲಿ ಗಮನಿಸಬಹುದು. ಯಾವುದೇ ಒಂದು ಪದವನ್ನು ಬಿಡಿಸಿ ಬರೆದಾಗ ಅದರಲ್ಲಿ ಇರುವಂತಹ ಕೊನೆಯ ಪ್ರತ್ಯಯವು ಹೂ ಆಗಿ ಬಂದರೆ ಅದನ್ನ ಪ್ರಥಮ ವಿಭಕ್ತಿ ಅಂತ ಬರಿತೇವೆ. ಹಣ್ಣು ಅಂತ ಬಂದರೆ ಅದು ದ್ವಿತೀಯ ವಿಭಕ್ತಿ, ಇಂದ ಅಂತ ಬಂದರೆ ತೃತೀಯ ವಿಭಕ್ತಿ ಅಂತ ಕರಿತೇವೆ. ತದನಂತರ ಇಗೆ, ಕೆ, ಗೆ ಅಂತ ಬಂದರೆ ಚತುರ್ಥಿ ವಿಭಕ್ತಿ, ದೆಸೆಯಿಂದ ಅಂತ ಬಂದರೆ ಪಂಚಮಿ ವಿಭಕ್ತಿ. ಹಾಗೆಯೇ ಆ ಎನ್ನುವ ಪ್ರತ್ಯಯ ಕೊನೆಯಲ್ಲಿ ಬಂದರೆ, ಈಗ ನಾನು ಆಗಲೇ ಹೇಳಿದೆ ತಾಳೆಯ ಎಂಬ ಪದವನ್ನು ಯ ಪ್ಲಸ್ ಹ ಅಂತ ಬಿಡಿಸ್ತೇವೆ. ಸೊ ಆ ಅಂತ ಪ್ರತ್ಯಯ ಬಂದರೆ ಅದನ್ನು ನಾವು ಷಷ್ಠಿ ವಿಭಕ್ತಿ ಅಂತ ಕರಿತೇವೆ. ಅಲ್ಲಿ ಅಂತ ಅಂತ ಬಂದರೆ ಅದನ್ನ ಸಪ್ತಮಿ ವಿಭಕ್ತಿ ಅಂತ ಕರಿತೇವೆ. ಸೊ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಷಷ್ಠಿಯು ಸರಿಯಾದ ಉತ್ತರ ಆಗಿದೆ. ಅದರಿಂದ ಆಪ್ಷನ್ 4 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿಜ್ಞಾನ ಪದದ ತದ್ಭವ ರೂಪ ಇದು ಅಂತ ಕೇಳಿದರೆ ಆಪ್ಷನ್ 1 ಭಿನ್ನಣ, ಆಪ್ಷನ್ 2 ವಿಜ್ಞಾನ, ಆಪ್ಷನ್ 3 ವಿಜ್ಞಾನ, ಆಪ್ಷನ್ 4 ವಿಜ್ಞಾನ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದು ತತ್ಸಮ ತದ್ಭವ ಅಂದರೆ ಏನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ.
ತತ್ಸಮಗಳು ಎಂದರೆ ಸಂಸ್ಕೃತದಿಂದ ಬದಲಾವಣೆ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಶಬ್ದಗಳಿಗೆ ತತ್ಸಮಗಳು ಅಂತ ಕರಿತೀವಿ. ತತ್ ಎಂದರೆ ಅದಕ್ಕೆ ಅಂತ ಅರ್ಥ, ಸಮ ಎಂದರೆ ಸಮನಾದದ್ದು, ಅದಕ್ಕೆ ಸಮನಾದದ್ದು ಅಂದರೆ ಸಂಸ್ಕೃತಕ್ಕೆ ಸಮನಾದದ್ದು ಎಂಬುದು ತತ್ಸಮ ಅಂದರೆ. ಈಗ ರಾಮ, ಭೀಮ, ವಸಂತ, ಚಂದ್ರ ಇವೆಲ್ಲವೂ ಸಹ ತತ್ಸಮಗಳು. ಹಾಗಾದರೆ ತದ್ಭವಗಳು ಅಂದರೆ ಏನು? ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾಗಿ ಹೊಂದಿರುವಂಥ ಶಬ್ದಗಳನ್ನು ತದ್ಭವಗಳು ಅಂತ ಕರಿತೇವೆ. ಸೊ ಹೆಸರೇ ಹೇಳುತ್ತೆ, ತತ್ ಎಂದರೆ ಅದರಿಂದ, ಭವ ಎಂದರೆ ಹುಟ್ಟಿದ್ದು ಅಂತ, ಅದರಿಂದ ಹುಟ್ಟಿರುವುದು ಎನ್ನುವುದು ಇದರ ಅರ್ಥ. ಸೊ ಇಲ್ಲಿ ವಿಜ್ಞಾನ ಪದದ ತದ್ಭವ ರೂಪ ಯಾವುದು ಅಂತಂದರೆ ಭಿನ್ನಣ ಎಂಬುದು. ಸೊ ಅದರಿಂದ ಆಪ್ಷನ್ 1 ಭಿನ್ನಣ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹೊಲಗದ್ದೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಎಂಬುದನ್ನು ಕೇಳಿದರೆ ಆಪ್ಷನ್ 1 ಜೋಡಿ ಪದ, ಆಪ್ಷನ್ 2 ದ್ವಿರುಕ್ತಿ, ಆಪ್ಷನ್ 3 ಅನುಕರಣಾವ್ಯಯ, ಆಪ್ಷನ್ 4 ಪ್ರತಿಧ್ವನಿ ಪದ. ಸೊ ಹೊಲ ಗದ್ದೆ ಎನ್ನುವುದು ಜೋಡಿ ಪದಗಳು, ಆದ್ದರಿಂದ ಆಪ್ಷನ್ 1 ಜೋಡಿ ಪದ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರುವ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ಕೇರಿಯ, ಆಪ್ಷನ್ 2 ಹೊಲಗದ್ದೆಗಳಿಗೆ, ಆಪ್ಷನ್ 3 ರಾಟೆಯಲ್ಲಿ, ಆಪ್ಷನ್ 4 ಮುಖವನ್ನು. ಸೊ ನಾನು ನಿಮ್ಗೆ ಈಗಾಗಲೇ ವಿಭಕ್ತಿ ಪ್ರತ್ಯಯಗಳಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಿರ್ಬೇಕಾದ್ರೆ ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಪ್ರತ್ಯಯವು ಅನ್ನು ಎಂಬುದು ಬರುತ್ತೆ. ಸೊ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಮುಖವನ್ನು ಎಂಬುದನ್ನು ಬಿಡಿಸಿ ಬರೆದಾಗ ಕೊನೆಯಲ್ಲಿ ಅನ್ನು ಎಂಬುದು ಬರುತ್ತೆ. ಆದ್ದರಿಂದ ಆಪ್ಷನ್ 4 ಮುಖವನ್ನು ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿಧ ವಿಧ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ 1 ಅನುಕರಣವ್ಯಯ, ಆಪ್ಷನ್ 2 ನುಡಿಗಟ್ಟು, ಆಪ್ಷನ್ 3 ದ್ವಿರುಕ್ತಿ, ಆಪ್ಷನ್ 4 ಜೋಡಿ ಪದ. ಸೊ ವಿಧ ವಿಧ ಎಂಬ ಪದವು ದ್ವಿರುಕ್ತಿ ವ್ಯಾಕರಣಾಂಶಕ್ಕೆ ಸೇರಿದೆ, ಆದ್ದರಿಂದ ಆಪ್ಷನ್ 3 ದ್ವಿರುಕ್ತಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವರ್ಣ ಈ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ವರುಣ, ಆಪ್ಷನ್ 2 ವನ, ಆಪ್ಷನ್ 3 ಒಣ, ಆಪ್ಷನ್ 4 ಬಣ್ಣ. ಸೊ ವರ್ಣ ಪದದ ತದ್ಭವ ರೂಪ ಬಣ್ಣ ಆಗಿದೆ, ಆದ್ದರಿಂದ ಆಪ್ಷನ್ 4 ಬಣ್ಣ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಿವಿ ಕಚ್ಚು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತ ಹೇಳಿದರೆ ಆಪ್ಷನ್ 1 ಮುಕ್ತಾಯ ಮಾಡು, ಆಪ್ಷನ್ 2 ಚಾಡಿ ಏಳು, ಆಪ್ಷನ್ 3 ಅವಮಾನ ಮಾಡು, ಆಪ್ಷನ್ 4 ಮರಳು ಮಾಡು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿರೋ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ನಾನು ಉತ್ತರವನ್ನು ವಿವರಣೆಯೊಂದಿಗೆ ತಿಳಿಸ್ತೇನೆ. ಹಾಗೆ ವೀಕ್ಷಕರೇ, ಮುಂದೆ ನಮಗೆ ktet ಪರೀಕ್ಷೆ ಸಿದ್ಧತೆಗೆ ಯಾವ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು ಎಂಬುದನ್ನು ಸಹ ನೀವು ನಮಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಧನ್ಯವಾದಗಳು.